ಸರ್ ತುಂಬಾ ಚೆನ್ನಾಗಿದೆ ಸರ್ ಮೂವಿ. ಸರ್ ಎಲ್ಲಾನೇ ಇಷ್ಟ ಆಗಿದೆ. ಒಂಥರ ಸಸ್ಪೆನ್ಸ್ ಮೂವಿ. ಒಂಥರ ನಾವು ಕೂತ್ಕೊಂಡ್ರೆ ಅಯ್ಯೋ ಏನಾಗುತ್ತೆ ಏನಾಗುತ್ತೆ ಅನ್ಕೊಂಡಿರ್ಬೇಕು, ಆ ತರ ಇದೆ. ಒಂಥರ ಸೂಪರ್ ಆಗಿದೆ ಸರ್ ಮೂವಿ, ಚೆನ್ನಾಗಿದೆ, ನೋಡ್ಬೋದು. ಫ್ಯಾಮಿಲಿ ಸಮೇತ ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಇವಾಗ ತಾನೇ ಮೂವಿ ನೋಡ್ಕೊ ಬಂದ್ವಿ, ತುಂಬಾ ಚೆನ್ನಾಗಿದೆ. ಸ್ಟೋರಿ ಲೈನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಗಳು ತುಂಬಾ ಚೆನ್ನಾಗಿದೆ. ಚಂದನ್ ಶೆಟ್ಟಿ ಅದ್ರಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೆ ಕನ್ನಡ ಮೂವಿ ಬಂದಿರೋದ್ರಿಂದ ಎಲ್ಲಾರು ಬಂದು ಸಪೋರ್ಟ್ ಮಾಡಿ ಕನ್ನಡ ಮೂವಿಗೆ ಹಾರೈಸ್ಬೇಕು ಅಂತ ಕೇಳ್ತೀನಿ.
ಸ್ಟೋರಿ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ಮೂವಿ ಚೆನ್ನಾಗಿದೆ ಸರ್. ಹಂಡ್ರೆಡ್ ಡೇಸ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂತ.
I think ಎಲ್ಲಾ ಕ್ಯಾಟಗರಿ ಬಂದು ನೋಡೋ ತರ ಮೂವಿ ಇದು. Very very good. ಎಲ್ಲರೂ ಇಡೀ ತಂಡಗೆ ಆಲ್ the best.
ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ಚಂದನ್ ಶೆಟ್ಟಿ ಆಕ್ಟಿಂಗ್ ಅಂತೂ ಅತ್ಯದ್ಭುತ ಆಗಿದೆ. ಡ್ಯಾಶ್ it sir, ಕನ್ನಡದಲ್ಲಿ ಡ್ಯಾಶ್ ಇಟ್ಟು ಪ್ರತಿಯೊಂದು ಸೀನು ಕೂಡ, ಪ್ರತಿಯೊಂದು ಪ್ರತಿಯೊಂದು ಸೆಕೆಂಡ್, ಪ್ರತಿಯೊಂದು ಮಿನಿಟ್ ಕೂಡ ಹುಳ ಬಿಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಅಂತಂತೂ ಯಾರು ಕೂಡ ಗೆಸ್ ಮಾಡಿರಲ್ಲ. Super sir, actually well deserved Chandan Shetty sir. Super super. Especially director ಒಂದು ಸಲ್ಯೂಟ್ ಸರ್ ಆಕ್ಚುಲಿ.
ಆ ಮೂವಿ ತುಂಬಾ ಚೆನ್ನಾಗಿತ್ತು. ಆ ಆ, ಇದು ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವ ಹಂಗಿತ್ತು. ಅಂಡ್ ಆಲ್ಸೋ ಫಾರ್ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಒಳ್ಳೆ ಆರ್ಗನೈಸ್ಡ್ ಆಗಿ ಮಾಡಿ ಒ- ಒಳಗಿಂದಲೇ ಮಾಡಿದ ಒಂದು ಜಿಸ್ಟ್ ಇದ್ರಲ್ಲಿದೆ. ಸಮ್ ಇದು ಸಮರಿ ಸಮರಿ ಚೆನ್ನಾಗಿದೆ. ಫ್ಯಾಮಿಲಿ ಅವರೆಲ್ಲ ನೋಡ್ಕೊಂಡು ಕೂತ್ಕೋಬಹುದು. ಒಳ್ಳೆ ಒಳ್ಳೆ entertainment. Second half was very very nice. Okay, it was very punching. Okay, ಚೆನ್ನಾಗಿತ್ತು ಎಲ್ಲವ್ರದ್ದು. ಆ ಲಾಸ್ಟ್ ಬಂದ ಆ, ಇದಿದೆಯಲ್ಲ ಏನು ವಿಲನ್ ವಿಲನ್ ಅಂತ ಹೇಳ್ತಿದ್ರು. ಓಕೆ, ಚೆನ್ನಾಗಿ ಬಂತದ್ದು.
ಚೆನ್ನಾಗಿದೆ.
ಸಕ್ಕತ್ತಾಗಿ ಮಾಡಿದ್ದಾರೆ.
ಅವ್ರು ಇನ್ನೂ ಮೂವೀಸ್ ಟ್ರೈ ಮಾಡ್ಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಥೀಮ್ಸ್ ಅಲ್ಲಿ ಮಾಡ್ಬೇಕು ಅವರು.
ಟ್ರೈ ಮಾಡ್ಬೇಕು ಅವ್ರ ಇನ್ನ.
ಫಸ್ಟ್ ಟೈಮ್ ಅಂದ್ರೆ ಡ್ಯಾಶ್ ಸಾಂಗ್ ನೋಡಿ ಹೇಗೆ ಅನಿಸ್ತು?
ಸಖತ್.
ಸಕ್ಕತ್ತಾಗಿದೆ. ಆಮೇಲೆ ಟೈಟಲ್ ಸಖತ್ತಾಗಿದೆ.
ಸೂತ್ರಧಾರಿ ಟೈಟಲ್ ಟ್ರ್ಯಾಕ್ ಸಖತ್ತಾಗಿದೆ, ನಂಗೆ ಅದು ತುಂಬಾ ಇಷ್ಟ ಆಯ್ತು.
ಯಾವ ಸಾಂಗ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಟೈಟಲ್ ಟ್ರ್ಯಾಕ್ ಮತ್ತೆ ಡ್ಯಾಶ್ ಸಾಂಗ್ ಸಖತ್ತಾಗಿದೆ.
ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ? ಅಷ್ಟು ದಿನ ಸಾಂಗ್ ಕೇಳ್ತಾ ಇದ್ದೀರಾ.
ಅವ್ರು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸಿಂಗರ್ ಆಗಿ ಇಷ್ಟ್ ದಿನ ನೋಡಿದ್ವಿ, ಇವಾಗ ಆಕ್ಟರ್ ಆಗಿ ತುಂಬಾ ಚೆನ್ನಾಗಿದೆ.
ಇನ್ನ ಮೂವೀಸ್ ಟ್ರೈ ಮಾಡ್ಬೇಕು ಅವ್ರು.
ಪೊಲೀಸ್ ಸೂಟ್ ಆಗುತ್ತೆ ಚಂದನ್ ಶೆಟ್ಟಿ.
ಹಾ, ಚೆನ್ನಾಗಿ ಸೂಟ್.
ಹಾ,
ಓಕೆ, ಮೂವಿ ಬಗ್ಗೆ ಓವರ್ ಆಲ್ ಏನಂತ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಎಲ್ಲ ಥಿಯೇಟರ್ ಬಂದ್ ನೋಡ್ರಿ ಅಂತ ವಿಶ್ ಮಾಡ್ತೀವಿ.
All the best.
All the best.
ಇಲ್ಲ, ಇವತ್ತು ಇವತ್ತೊಂದು ಅದ್ಭುತವಾದಂತ ದಿನ ನನ್ನ ಲೈಫಲ್ಲೇ. ಈ ದಿನ ಈ ದಿನಕ್ಕೋಸ್ಕರ ನಾನು ತುಂಬಾ ಕಾದಿದ್ದೆ, ತುಂಬಾ ಕಷ್ಟಪಟ್ಟಿದ್ದೀನಿ ಜೀವನದಲ್ಲಿ ಈ ಈ ಒಂದು ಮಟ್ಟಕ್ಕೆ ಬರ್ಲಿಕ್ಕೆ. ಅಂಡ್ ನಾನು thanks ಹೇಳೋದು ಯಾರ್ಯಾರು ಸಿನಿಮಾ ನೋಡಕ್ಕೆ ಬರ್ತಾ ಇದ್ದೀರಾ ಅವ್ರ ಎಲ್ಲಾರ್ಗು ನಾನು ಸಾಷ್ಟಾಂಗ ನಮಸ್ಕಾರ ಇಲ್ಲಿಂದಾನೇ ಮಾಡ್ತೀನಿ. ನಿಮ್ಮ ನಿಮ್ ಋಣನ ನಾನು ಯಾವತ್ತೂ ತೀರ್ಸಕ್ ಸಾಧ್ಯನೇ ಇಲ್ಲ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅಂತ ರಿವ್ಯೂ ಬಂದಿದೆ. ತುಂಬಾ ಎಂಜಾಯ್ ಮಾಡ್ತೀರಾ. ಸಿನಿಮಾಗ್ ಬನ್ನಿ, ನೀವು ಕೊಟ್ಟ ದುಡ್ಡಿಗಂತೂ ಖಂಡಿತ ಮೋಸ ಆಗೋದಿಲ್ಲ, ಅದಂತೂ ನಾನು ಪ್ರಾಮಿಸ್ ಆಗಿ ಹೇಳ್ತೀನಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಸೂತ್ರಧಾರಿನ ಮಿಸ್ ಮಾಡ್ಕೊಂಬೇಡಿ, ಥಿಯೇಟರ್ಗೆ ಬಂದು ನೋಡಿ, ಎಂಜಾಯ್ ಮಾಡಿ.
ಕ್ಯಾಮ್ರಾ ಲೈಟ್ ಆಫ್ ಮಾಡೋಣ.
ದೇವಸ್ಥಾನದಲ್ಲಿ ನೀವು ತುಂಬಾ ಭಾವುಕರಾದ್ರಿ, ಯಾಕೆ ಅಂತ?
ಇಲ್ಲ, ನಾನು ಬೆಂಗಳೂರಿಗೆ ಮೊದಲು ಬಂದಿದ್ ಮೊದಲನೇ ದಿವಸ ನೆನ್ಪ್ ಮಾಡ್ಕೊಂಡೆ. ನಾನು ಬೆಂಗಳೂರಿಗೆ ಎರಡ್ ಸಾವಿರದ ಹತ್ತನೇ ಇಸ್ವಿಗೆ ಬಂದಾಗ್ಲೂ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಿ, ಅಮ್ಮ ನಾನು ನಿಮ್ ಊರಿಗೆ ಬಂದಿದ್ದೀನಮ್ಮ, ನೀನ್ ಇಷ್ಟೊಂದ್ ಜನಕ್ಕೆಲ್ಲ ನೀನು ಆ, ಇಲ್ಲಿ ಜಾಗ ಕೊಟ್ಟಿದ್ಯಾ, ಎಲ್ಲರಿಗೂ ಜೀವನ ಕಟ್ಕೊಟ್ಟಿದ್ಯಾ, ನನ್ಗೂ ಒಂದ್ ಒಳ್ಳೆ ಜೀವನ ಕೊಟ್ಕೊಡಮ್ಮ ಅಂತ ದೇವರಲ್ಲಿ ಇವತ್ತು ಕೈ ಮುಗ್ದು ಬೇಡ್ಕೊಂಡಿದ್ದೆ. ಹದಿನೈದು ವರ್ಷಗಳ ನಂತರ ಗರ್ಭಗುಡಿ ಒಳಗಡೆ ನಿಲ್ಸಿ ನನ್ಗೆ ಇವತ್ತು ಪೂಜೆ ಮಾಡ್ಸಿದ್ರು. ನನ್ಗೆ ಅಳು ತಡಿಯಕ್ಕಾಗಿಲ್ಲ ಇವತ್ತು. ತುಂಬಾ ತುಂಬಾ ಎಮೋಷನ್ ಫೀಲ್ ಆಯ್ತು ನನ್ಗೆ. ಆ, ತಾಯಿಗೆ ಇವತ್ತಿಗೂ ಇವಾಗ್ಲೂ ನಾನು ನಮಸ್ಕಾರ ಮಾಡ್ತೀನಿ. ಅಂಡ್ ನನ್ನ ಕೋಟ್ಯಾಂತರ ಕರ್ನಾಟಕ ಕನ್ನಡಿಗರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನನ್ನ ಇವತ್ತು ಪ್ರೀತಿ ಕೊಟ್ಟು ಇವತ್ತು ಈ ಲೆವೆಲ್ ವರ್ಗು ತನ್ ಬಿಟ್ಟಿದ್ದೀರಾ. ಇನ್ ಮುಂದೆನೂ ನನ್ನ ಬೆಳೆಸೋ ಜವಾಬ್ದಾರಿನೇ ನಿಮ್ದು. ಆ ಪ್ರೀತಿ ಮಾಡಿದವರಂತೂ ನನ್ನ ಜೊತೆಗೆ ಇವತ್ತಿಲ್ಲ. ನನ್ನ ಪ್ರೀತಿ ಮಾಡಿದವ್ರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ದಯವಿಟ್ಟು ನನ್ನ ಕೈ ಹಿಡಿದು ಮುಂದೆ ನಡ್ಸ್ಕೊಂಡೋಗಿ. ನಮಸ್ಕಾರ, thank you,
ಹಾಗೆ ಪ್ರೇಕ್ಷಕರು ಸರ್, ನಿಮ್ಗೆ ನಿಮ್ಗೆ ಕ್ವಶನ್ sir.
thank you, thank you
ಹಾಗೆ ಪ್ರೇಕ್ಷಕರು ಸಿನಿಮಾ ನೋಡಿ, ಸ್ಕ್ರೀನ್ ಮೇಲೆ ನಿಮ್ಮನ್ನ ಪೊಲೀಸ್ ಡ್ರೆಸ್ ಅಲ್ಲಿ ನೋಡಿ ಸುದೀಪ್ ಸರ್ನ ಹೋಲಿಕೆ ಮಾಡ್ತಿದ್ದಾರೆ. ಅಂದ್ರೆ ಅವ್ರ ತಮ್ಮನಾಗಿ ನಿಮ್ಮನ್ನ ಹೋಲಿಕೆ ಮಾಡ್ತಾರೆ, ಅದೇ.
ಸರ್. ನನ್ನ ಅದೃಷ್ಟ ಸರ್, ಆ ಥರ ಎಲ್ಲ ಹೇಳ್ತಿದ್ರೆ ನನ್ನ ಅದೃಷ್ಟ sir. Thank you, thank you.
ಇದೆ. ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಪ್ರತಿಯೊಬ್ಬರಿಗೂ, ನನಗೆ ಎಷ್ಟು ಇಂಪಾರ್ಟೆಂಟ್ ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ ಚಂದನ್ ಶೆಟ್ಟಿ ಅವ್ರಿಗೆ it's very important ಇದು. ಯಾಕಂದ್ರೆ ಅವ್ರು ಹೀರೋ ಆಗಿ ಲಾಂಚ್ ಆಗ್ತಿರೋ ಫಸ್ಟ್ ಸಿನಿಮಾ. ಬಟ್ ಎಲ್ಲ ಜನತೆ ನೀವು ಬಂದು ಆಶೀರ್ವಾದ ಮಾಡ್ಬೇಕು. ಸಿನಿಮಾ ಚೆನ್ನಾಗಿದ್ರೆ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ. ನೀವು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಇಷ್ಟ ಆಗತ್ತೆ. ಬಂದ್ ನೋಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಮ್ಮ ಡೈರೆಕ್ಟರ್ ಹೊಸ ಸಿನಿಮಾ ಇದು, ಅವನಿಗೂ ಎಲ್ಲ ಕನ್ನಡ ಜನತೆ ಕೇಳೋದು ಅಷ್ಟೇನೆ. ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದ್ರೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ.
ಕೇಳಿಸ್ಕೊತಿದ್ದೀರಾ, ನೋಡ್ತಿದ್ದೀರಾ ಅಲ್ವಾ? ಸೊ ನಮಗೆ ನಿಜವಾಗ್ಲೂ ಖುಷಿ ಆಯ್ತು ಇವತ್ತು ಚಂದನ್ ಶೆಟ್ಟಿ ಲಾಂಚಿಂಗ್ ಸಿನಿಮಾ ಇದು. ಸೊ ನಾನ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಓಕೆ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದು ನೋಡಿದಾಗ್ಲೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಎಲ್ಲರೂ ಕೂಡ ಫಸ್ಟ್ ಹಾಫ್ ಆಗಿರ್ಲಿ, ಸೆಕೆಂಡ್ ಹಾಫ್ ಆಗಿರ್ಲಿ, ಕಣ್ಣು ಮಿಟಕ್ಸ್ನೆ ನೋಡ್ತಾ ಇದ್ದಾರೆ. ಅಂದ್ರೆ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇವಾಗ ತುಂಬಾ ಕಡಿಮೆ ಆಗಿದೆ. ಸೊ ತುಂಬಾನೇ ಖುಷಿ ಆಯ್ತು ನನಗೆ ಅಭಿಮಾನಿಗಳ ಜೊತೆ, ಫ್ಯಾನ್ಸ್ ಗಳ ಜೊತೆ ನೋಡಿ. ಆಮೇಲೆ ಇವ್ರ ಫ್ಯಾನ್ಸ್ ಗಳೆಲ್ಲ ಬಂದಿದ್ದಾರೆ. ಸೊ ಎಲ್ಲ ಎಲ್ಲಾನು ಖುಷಿ ಆಗ್ತಿದೆ. ಒಂದ್ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತುಂಬಾ ರಿಚ್ ಆಗಿ ತೋರಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಡೈರೆಕ್ಟರ್ ಸರ್ ಅಷ್ಟೇನೆ ಅಷ್ಟು ನೀಟಾಗಿ ಎಣ್ದಿದ್ದಾರೆ ಸಿನಿಮಾನ. ಚಂದನ್ ಶೆಟ್ಟಿ ಅವ್ರ ಆಕ್ಟಿಂಗ್ ಬಗ್ಗೆ ಕೇಳೋದೇ ಬೇಡ. ಸೊ ಅವ್ರು ಅಷ್ಟು ಚೆನ್ನಾಗಿ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೋತಾರೆ. ಸೊ ನನ್ನನ್ನು ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಇಷ್ಟಪಡ್ತೀರಾ. ಎಲ್ಲರೂ ಕೂಡ ಥಿಯೇಟರ್ ಹೋಗಿ ಒಂದು ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.